ಇತ್ತಿತ್ತಾಗಿ ಬಹಳ ಸ್ಮಾರ್ಟ್ ಆಗತ್ತೆ ಕಾರಣ ಏನು? ಇತ್ತಿತ್ತಾಗಿ ಬಹಳ ಸ್ಮಾರ್ಟ್ ಕಾಣಕತ್ತಿ ಕಾರಣ ಏನು?
ಆಯ್ತಾ?
ಇತ್ತಿತ್ತಾಗಿ ಬಹಳ ಸ್ಮಾರ್ಟ್ ಆಗತ್ತೆ ಕಾರಣ ಏನು?
ನಾನೇ ಸ್ಮಾರ್ಟ್ ಆಗಿಲ್ಲ, ಇವನು ನನ್ನ ಸ್ನೇಹಿತ ಅನ್ನೋದ್ರಿಂದ ಇವನು ಸ್ಮಾರ್ಟ್ ಆಗಿ ಕಾಣಿಸ್ತಾನೆ. ನಮ್ಮ ಸರ್ಕಾರದ ಆದ್ಯತೆ ಅಪ್ಪರ್ ಕೃಷ್ಣ ಇರ್ಬೋದು, ಮಹದಾಯಿ ಯೋಜನೆ ಇರ್ಬೋದು, ಈ ಏಳು ಯೋಜನೆಗಳು ಬಹಳ ಪ್ರಮುಖವಾಗಿ ಉತ್ತರ ಕರ್ನಾಟಕಕ್ಕೆ ಆಗ್ಬೇಕಾಗಿರೋ ಯೋಜನೆಗಳು. ಮಹದಾಯಿ ಯೋಜನೆ ನೀರನ್ನು ಬಳಸ್ಕೋಬಹುದು ಅಂತೇಳಿ ತೀರ್ಪು ಕೊಟ್ಟಿದೆ. ಆ ತೀರ್ಪು ಪರಿಸರ ಇಲಾಖೆ, ಕೇಂದ್ರದ ಪರಿಸರ ಇಲಾಖೆ ಒಪ್ಪಿಗೆ ಕೊಟ್ಟಿಲ್ಲ. ಅದು ಒಪ್ಪಿಗೆ ಕೊಟ್ಟ ತಕ್ಷಣವೇ ನಾವು ಕೆಲಸ ಪ್ರಾರಂಭ ಮಾಡಲಿಕ್ಕೆ ನಮ್ಮ ಸರ್ಕಾರ ತಯಾರಾಗಿದೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅಪ್ಪರ್ ಕೃಷ್ಣ ಪ್ರಾಜೆಕ್ಟು ಅಲ್ಲಿ ಐನೂರ ಹತ್ತೊಂಬತ್ತು ಮೀಟರಿಂದ ಐನೂರ ಇಪ್ಪತ್ನಾಲ್ಕು ಮೀಟರ್ವರೆಗೆ ಎತ್ತರಿಸಲಿಕ್ಕೆ ನಿನ್ನೆ ಅಂತಾರಾಜ್ಯ ನೀರಾವರಿ ಆಯೋಗ ತೀರ್ಪು ಕೊಟ್ಟಿದೆ.
ಗುಡ್ ಕ್ಯಾಮ್ರಾ.
ಆದರೆ ಇವತ್ತಿನವರೆಗೆ ಎರಡ್ ಸಾವಿರದ ಹತ್ತರಲ್ಲಿ ಅದಾದದ್ದು, ಇವತ್ತಿನವರೆಗೆ ನೋಟಿಫಿಕೇಶನ್ ಆಗಿಲ್ಲ. ಇನ್ನು ಮೀನ್ ವೈಲ್ ಅಪೀಲ್ ಹಾಕಿದ್ದಾರೆ. ಕೇಂದ್ರ ಸರ್ಕಾರ ನೋಟಿಫಿಕೇಶನ್ ಹೊರಡಿಸಿದ ತಕ್ಷಣವೇ ಆ ಕೆಲಸ ಪ್ರಾರಂಭ ಮಾಡಲಿಕ್ಕೆ ತೊಂದರೆ ಏನಿಲ್ಲ. ಆಮೇಲೆ ಅಲ್ಲಿ ಮುಳುಗಡೆ ಆಗ್ತದೆ. ಮುಳುಗಡೆ ಮತ್ತು ರಿಹ್ಯಾಬಿಲಿಟೇಷನ್ಗೆ ಒಂದು ಲಕ್ಷದ ಮೂವತ್ಮೂರು ಸಾವಿರ ಎಕರೆ ಬೇಕು. ಈಗಾಗಲೇ ಇಪ್ಪತ್ತೊಂಬತ್ತು ಸಾವಿರ ಎಕರೆಯನ್ನು ನಾವು ಅಕ್ವಿಷನ್ ಆಗಿದೆ. ಇನ್ನು ಉಳಿದಂತ ಒಂದು ಲಕ್ಷ ಎಕರೆ ಆಗ್ಬೇಕಾಗಿದೆ. ಅದಕ್ಕೆ ನಾಳೆ ಮೀಟಿಂಗ್ ಕರೆದಿದ್ದೀವಿ. ಆ ಮೀಟಿಂಗ್ ಅಲ್ಲಿ ಬಹುಶಃ ಅಂತಿಮವಾಗಿ ತೀರ್ಮಾನ ಆಗ್ತದೆ ಅಂತ ಹೇಳಿ ನಾನು, ಯಾಕೆಂದ್ರೆ ಆ ಎಪ್ಪತ್ತೈದು ಸಾವಿರ ಎಕರೆನಲ್ಲಿ ಏಯ್ಟಿ ಪರ್ಸೆಂಟು ಬರೀ ಜಮೀನು, ಇಪ್ಪತ್ತು ಪರ್ಸೆಂಟ್ ಕೃಷಿ ಜಮೀನಿದೆ ಅಂತ ಹೇಳ್ತಾರೆ. ರೈತರು ಬರೀ ಜಮೀನಿಗೆ ನಲವತ್ತು ಲಕ್ಷಕ್ಕಿಂತ ಜಾಸ್ತಿ ಕೇಳ್ತಾ ಇದ್ದಾರೆ, ಕೃಷಿ ಜಮೀನಿಗೆ ಮೂವತ್ತು ಲಕ್ಷಕ್ಕಿಂತ ಜಾಸ್ತಿ ಕೇಳ್ತಾ ಇದ್ದಾರೆ. ನಾಳೆ ಕ್ಯಾಬಿನೆಟ್ ಅಲ್ಲಿ ಇದಕ್ಕೋಸ್ಕರನೇ ಒಂದು ವಿಶೇಷವಾದಂತ ಕ್ಯಾಬಿನೆಟ್ ಅನ್ನು ಕರೆದಿದ್ದೀವಿ. ಅಲ್ಲಿ ಅಂತಿಮಗೊಳಿಸ್ತಕ್ಕಂಥ ಪ್ರಯತ್ನ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಒಟ್ಟಾರೆಯಾಗಿ ನಮ್ಮ ಸರ್ಕಾರ ಉತ್ತರ ಭಾಗದಲ್ಲಿ ಇರ್ತಕ್ಕಂಥ ಅಭಿವೃದ್ಧಿ ಮಾಡ್ತಕ್ಕಂಥದ್ದು ಇರ್ಬೋದು, ನೀರಾವರಿ ಇರ್ಬೋದು, ಇದಕ್ಕೆ ಬದ್ಧವಾಗಿದೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತೇನೆ.
ಕ್ಯಾಮರಾಮನ್ ಸಂತೋಷ್ ಲಾಡ್ ಜೊತೆ ಮಹೇಶ್ ತೆಂಗಿನಕಾಯಿ, ಕರ್ನಾಟಕ ಎಲೆಕ್ಟ್ರಾನಿಕ್ ಮೀಡಿಯಾ ಜರ್ನಲಿಸ್ಟ್ ಅಸೋಸಿಯೇಷನ್, ಹುಬ್ಳಿ.
ಕ್ಯಾಮರಾಮ್ಯಾನ್ ಸಂತೋಷ್ ಲಾಡ್ ಮಾತನಾಡ್ತಾ ಇರೋದು. ಸರ್, ನಿಮ್ಮ ಈ ಎನರ್ಜಿ ಗುಟ್ಟು ಏನಂತ ಹೇಳ್ಬೇಕು. ಈ ಎನರ್ಜಿ ಗುಟ್ಟು ಏನು ನಿಮ್ದು? ಎಪ್ಪತ್ತೆಂಟಾದ್ರೂ ಕೂಡ ಈ ದಿನಕ್ಕೆ ಹನ್ನೆರಡು ತಾಸು ಕೆಲಸ ಮಾಡ್ತಕ್ಕಂಥ ಎನರ್ಜಿ ಗುಟ್ಟು ಏನಂತ?
ಸಿ ನಾನು ಒಬ್ಬ ನಾರ್ಮಲ್ ಮನುಷ್ಯ. ಸರ್ಕಾರದ ಕೆಲಸ ಮಾಡುವಾಗ ನಾವು ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡಬೇಕು. ಮುಖ್ಯಮಂತ್ರಿಯಾಗಿ ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡಬೇಕಾಗ್ತದೆ. ಮತ್ತೆ ನನಗೆ ಬೇರೆ ಅಭ್ಯಾಸಗಳು ಇಲ್ಲದೆ ಇರೋದ್ರಿಂದ, ಬೇರೆ ಚಟಗಳು ಇಲ್ಲದೆ ಇರೋದ್ರಿಂದ ಬಹುಶಃ ನನ್ನ ಆರೋಗ್ಯ ಚೆನ್ನಾಗಿದೆ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಆರೋಗ್ಯ ಚೆನ್ನಾಗಿರೋದ್ರಿಂದ ಮತ್ತೆ ಜನಪರವಾದಂತ ಕಾಳಜಿ ಇರೋದ್ರಿಂದ, ಆ, ಸಾಮಾಜಿಕ ನ್ಯಾಯದ ಪರ ಅದರಿಂದ ಈ.
ಕ್ಯಾಮ್ರಾಮ್ಯಾನ್ ಸಂತೋಷ್ ಲಾಡ್ ಸರ್ ಜೊತೆ ಸನ್ಮಾನ್ಯ ಸಭಾಪತಿಗಳು ಶ್ರೀ ಬಸವರಾಜ ಹೊರಟ್ಟಿ ಸಾಹೇಬರಿಗೆ ಹಾಗೂ ಸನ್ಮಾನ್ಯ ಮುಖ್ಯಮಂತ್ರಿ.
ಸಂಘಟನೆಗಳೆಲ್ಲ ಮುದ್ರಣ ಮಾಧ್ಯಮ ಕೇಂದ್ರೀಕೃತವಾಗಿವೆ. ಎರಡೂ ಮಾಧ್ಯಮಗಳ ಗುರಿ ಒಂದೇ ಆಗಿದ್ದರೂ ಕಾರ್ಯಶೈಲಿ ಮಾತ್ರ ತೀರಾ ವಿಭಿನ್ನ. ಎಲೆಕ್ಟ್ರಾನಿಕ್ ಮಾಧ್ಯಮ ಪ್ರತಿನಿಧಿಗಳು ದಿನದ ಇಪ್ಪತ್ನಾಲ್ಕು ಗಂಟೆಯೂ.